ಇನ್ನು ಇಡೀ ವಿಶ್ವಕ್ಕೆ ರಷ್ಯಾದ ವಿಜ್ಞಾನಿಗಳು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ರಷ್ಯಾದ ವಿಜ್ಞಾನಿಗಳು ಕ್ಯಾನ್ಸರ್ ಲಸಿಕೆಯನ್ನು ಕಂಡುಹಿಡಿದಿದ್ದಾರೆ. ಲಸಿಕೆಯು ಅಪಾಯಕಾರಿ ಅಲ್ಲದ 4 ವೈರಸ್ಗಳ ಸಂಯೋಜನೆ ಮೂಲಕ ಕ್ಯಾನ್ಸರ್ ಕೋಶವನ್ನು ನಾಶ ಮಾಡುತ್ತಂತೆ. ಈಗಾಗಲೇ ಒಂದಿಷ್ಟು ಟ್ರಯಲ್ಸ್ ಆಗ್ತಾ ಇದೆ. ಒಂದು ವೇಳೆ ಏನಾದರೂ ಮನುಷ್ಯರ ಮೇಲೆ ಇದು 100ಕ್ಕೆ 100% ಪರಿಣಾಮಕಾರಿ ಅಂತ ಸಾಬೀತಾದರೆ ಕ್ಯಾನ್ಸರ್ ವಿರುದ್ಧ ಮನುಷ್ಯನ ಹೋರಾಟಕ್ಕೆ ಅತಿ ದೊಡ್ಡ ಜಯ ಸಿಕ್ಕಂತಾಗುತ್ತೆ. ನೋಡಿ, ವಿಶ್ವದಾದ್ಯಂತ ಸದ್ಯಕ್ಕೆ ಎಲ್ಲರ ಆತಂಕಕ್ಕೆ ಕಾರಣವಾಗಿರುವಂಥ ರೋಗ ಏನು? ಕ್ಯಾನ್ಸರ್. ಇದಕ್ಕೆ ಮದ್ದಿಲ್ಲ ಅಂತ ಹೇಳ್ತಾರೆ. ಬಟ್ ಈಗ ರಷ್ಯಾ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ ಇಡೀ ವಿಶ್ವಕ್ಕೆ. ಏನು ಅಂತ ಹೇಳಿದ್ರೆ, ಕ್ಯಾನ್ಸರ್ಗೆ ಲಸಿಕೆಯನ್ನು ಕಂಡುಹಿಡಿದಿದೆ. ಅಂದರೆ ಅಪಾಯಕಾರಿ ಅಲ್ಲದ 4 ವೈರಸ್ಗಳ ಸಂಯೋಜನೆಯ ಮೂಲಕ ಕ್ಯಾನ್ಸರ್ ಕೋಶಗಳನ್ನು ನಾಶ ಮಾಡುತ್ತಂತೆ ಈ ಲಸಿಕೆ. ಸದ್ಯ ಪ್ರೀ ಕ್ಲಿನಿಕಲ್ ಟ್ರಯಲ್ಗಳೆಲ್ಲವೂ ಕೂಡ ಯಶಸ್ವಿಯಾಗಿದೆ. ಇನ್ನು ಬಾಕಿ ಇರುವಂಥದ್ದು ಮನುಷ್ಯನ ಮೇಲಿನ ಪ್ರಯೋಗ ಮಾತ್ರ. If in case ಏನಾದರೂ ಮನುಷ್ಯನ ಮೇಲೆ ಈ ಪ್ರಯೋಗ ಯಶಸ್ವಿಯಾದರೆ, 100ಕ್ಕೆ 100% ಯಶಸ್ವಿಯಾದರೆ ಕ್ಯಾನ್ಸರ್ ವಿರುದ್ಧ ಹೋರಾಟಕ್ಕೆ ಇದೆಯಲ್ವಾ, ಹೋರಾಟ ಇದೆಯಲ್ವಾ, ಮನುಷ್ಯನ ಹೋರಾಟಕ್ಕೆ ಅತಿ ದೊಡ್ಡ ಜಯ ಸಿಕ್ಕಂತಾಗುತ್ತೆ.